Praise the Lord. ಇವತ್ತಿನ ದಿವಸ ಮೊದಲನೇದಾಗಿ ಬುದ್ಧಿಹೀನ ಕಾರ್ಯ ಮಾಡಿರತಕ್ಕಂಥ ಸೌಲ ತನ್ನ ಅರಸುತನವನ್ನ ಕಳೆದುಕೊಂಡ. ಅಬಿಗೈಲಳು ಬುದ್ಧಿವಂತಳಾಗಿ ನಡೆದ ಕಾರಣಕ್ಕಾಗಿ ಆಕೆ ತನ್ನ ಯಜಮಾನನ ಮೇಲೆ ಬರ್ತಕ್ಕಂಥ ಕತ್ತಿಯನ್ನ ಆಕೆ ತಪ್ಪಿಸಿ ಯಜಮಾನನ ಪ್ರಾಣವನ್ನ ಆಕೆ ಏನ್ ಮಾಡ್ತಾಳೆ? ಉಳಿಸ್ತಾಳೆ ಪ್ರಿಯರೇ. ಮೂರನೇದಾಗಿ ಸಮಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಈ ಮತ್ತಾಯನ ಬರೆದ ಸುವಾರ್ತೆ ಏಳನೇ ಅಧ್ಯಾಯ ಇಪ್ಪತ್ನಾಲ್ಕನೇ ವಚನ ನೀವು ಓದಿದ್ದೆ ಆದ್ರೆ ಯೇಸು ಸ್ವಾಮಿ ಒಂದು ಮಾತನ್ನ, ವಿಷಯವನ್ನ, ಸಂಗತಿಯನ್ನ ತಿಳಿಸ್ತಾ ಇದ್ದಾರೆ ಬೆಟ್ಟದ ಮೇಲೆ ಪ್ರಸಂಗ ಮಾಡುವಂತ ಸಮಯದಲ್ಲಿ. ಈ ನನ್ನ ಮಾತುಗಳನ್ನ ಓದ್ತೀರಿ ಯಾರಾದ್ರೂ? ಆದುದರಿಂದ ಈ ನನ್ನ ಮಾತುಗಳನ್ನ ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನ ಕಟ್ಟಿಕೊಂಡ ಬುದ್ಧಿಯುಳ್ಳ ಮನುಷ್ಯನನ್ನ ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಬಡಿಯಿತು. ಆದಾಗ್ಯೂ ಅದರ ಅಸ್ತಿವಾರವು ಬಂಡೆಯ ಮೇಲಿದ್ದರಿಂದ ಅದು ಬೀಳಲಿಲ್ಲ. ಆದರೆ ಈ ನನ್ನ ಮಾತುಗಳನ್ನ ಕೇಳಿಯೂ ಅವುಗಳಂತೆ ನಡೆಯದ ಪ್ರತಿಯೊಬ್ಬನು ಉಸುಬಿನ ಮೇಲೆ ಮನೆಯನ್ನ ಕಟ್ಟಿಕೊಂಡ ಬುದ್ಧಿಹೀನ ಮನುಷ್ಯನನ್ನ ಹೋಲುವನು. ಕಟ್ಟಿದ ಮೇಲೆ ಮಳೆ ಸುರಿಯಿತು, ಹಳ್ಳಗಳು ಬಂದವು, ನಾಲ್ಕು ಕಡೆಯಿಂದ ಗಾಳಿ ಬೀಸಿ ಆ ಮನೆಗೆ ಒಡೆಯಿತು, ಆಗ ಅದು ದಡಮನೆ ಕಡ್ಕೊಂಡು ಬಿತ್ತು. ಯೇಸು ಸ್ವಾಮಿ ಹೇಳ್ತಾ ಇದ್ದಾರೆ ಪ್ರಿಯರೇ, ಮೂರನೇದಾಗಿ ಏನಂತ ಹೇಳಂತಂದ್ರೆ, ಬುದ್ಧಿವಂತೆ ಆದ್ಮೇಲೆ ಬುದ್ಧಿವಂತ. ಯಾರು ಬುದ್ಧಿವಂತ ಎಂಬುದಾಗಿ ಹೇಳ್ತಾ ಇದ್ದಾರೆ ಅಂತಂದ್ರೆ, ಈ ನನ್ನ ಮಾತುಗಳನ್ನ ಕೇಳಿ ಅವುಗಳಂತೆ ನಡೆಯುವವನು ಬಂಡೆಯ ಮೇಲೆ ಮನೆಯನ್ನ ಕಟ್ಟಿಕೊಂಡಂತ ಬುದ್ಧಿಯುಳ್ಳ ಮನುಷ್ಯನನ್ನ ಹೋಲ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. ಪ್ರಿಯರೇ, ನಾವು ನೋಡ್ತಾ ಇದ್ದೇವೆ, ಬಂಡೆ ಯಾರಾಗಿದ್ದಾರೆ? ಯೇಸು ಕ್ರಿಸ್ತನಾಗಿದ್ದಾನೆ. ದೇವರ ವಾಕ್ಯ ಹೇಳ್ತಾ ಇದೆ, ನೀವು ಧೈರ್ಯ ಬಿಡಲಾರದೆ ಇದ್ರೆ ನಾವೇ ದೇವರ ಮನೆಯವರು ಅಂತೇಳಿ. ಕ್ರಿಸ್ತನೆನ್ನುವಂತ ಬಂಡೆ ಅಸ್ತಿವಾರದ ಮೇಲೆ ಮನೆ ಕಟ್ಟಲ್ಪಡಬೇಕು. ಯಾರು ಕಟ್ಟಲ್ಪಡಬೇಕು? ನಾವು ನೀವೆಲ್ಲರೂ ಪ್ರಿಯರೇ. ಹಲ್ಲೆಲೂಯಾ. ಆತನ ಮಾತುಗಳ ಮೇಲೆ ನಮ್ಮ ಜೀವಿತಗಳನ್ನ ನಾವು ಕಟ್ಟಿಕೊಳ್ಳುವಂತದ್ದಾದ್ರೆ ನಮ್ಮನ್ನ ಭಕ್ತಿವಂತರು ಎಂಬುದಾಗಿ, ಬುದ್ಧಿವಂತರು ಎಂಬುದಾಗಿ, ಬುದ್ಧಿಯುಳ್ಳ ಮನುಷ್ಯರು ಎಂಬುದಾಗಿ ಸತ್ಯವೇದ ನಮಗೆ ಏನ್ ಕೊಡ್ತಾ ಇದೆ? ಹೆಸರನ್ನ ಕೊಡ್ತಾ ಇದೆ ಪ್ರಿಯರೇ. ನಾವು ನೋಡ್ತಾ ಇದ್ದೇವೆ, ದೇವರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಆ ಬುದ್ಧಿವಂತನು ತನ್ನ ಮನೆಯನ್ನ ಕಟ್ಟಿಕೊಳ್ಳಬೇಕಾದ್ರೆ ಆತನಿಗೆ ಮೂರು ರೀತಿಯ ಅಪಾಯಗಳು ಬಂದು ಪ್ರಿಯರೇ. ಆತನ ನಾನು ಯಾಕೆ ಬುದ್ಧಿವಂತ ಎಂಬುದಾಗಿ ಹೇಳ್ತಾ ಇದೆ ಸತ್ಯವೇದ ಅಂತ ಅಂದ್ರೆ, ಮೊದಲನೇದಾಗಿ ಏನಂತ ಹೇಳಂತಂದ್ರೆ, ಆ ಬಂಡೆಗೆ ಏನ್ ಬಂತಂತೆ? ಕಟ್ಟಿದ ಮೇಲೆ ಮಳೆ ಸುರಿಯಿತು. ಏನ್ ಸುರಿಯಿತು? ಮಳೆ ಸುರಿದಾಗ ಏನಾಗುತ್ತೆ? వాన వస్తే కొంపలు ముంచుతాయి ಅಂತೇಳಿ ಒಂದು ತೆಲುಗಲ್ಲಿ ಒಂದು ಮಾತು ಹೇಳುತ್ತೆ. ಪ್ರೈಸ್ ಏನಂತ ಹೇಳಿ, ಮಳೆ ಬಂದ್ರೆ ಊರುಗಳು ಹಾಳಾಗ್ತಾವಂತ. ಅದು ಒಂದು ಕೇಡು ಮಳೆ ಕುರಿತಾಗಿ ಯಾವ್ದ್ರ ಕುರಿತಾಗಿ ಇರುವಂತದ್ದು. ಹಲ್ಲೆಲೂಯಾ. ಪ್ರೈಸ್ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಮಳೆ ಬಂತಂತೆ. ಮೊದಲನೇದಾಗಿ ಏನ್ರಿ ಮಳೆ? ಎಂತ ಮಳೆ ಇರೋದು? ದೊಡ್ಡದಾದಂತ ಮಳೆ. ಎಂತ ಮಳೆ? ದೊಡ್ಡದಾದಂತ ಮಳೆ. ಈ ಮಳೆ ಎನ್ನುವಂಥದ್ದು ಮುಳುಗಿಸುವುದಕ್ಕೆ ಇರುವಂತ ಒಂದು ಸಾಧನವಾಗಿ ನಾವು ನೋಡ್ತಾ ಇದ್ದೇವೆ. ಮೊದಲನೇದಾಗಿ ನೀವು ನೋಡ್ರಿ, ಯೆರೆಮೀಯನ ಪ್ರವಾದನೆ ಗ್ರಂಥ ಒಂಬತ್ತನೇ ಅಧ್ಯಾಯ ಎಂಟನೇ ವಚನ.
ನಿನ್ನ ಆತ್ಮೀಯ ಜೀವಿತವನ್ನ ಮುಳುಗಿಸುವುದಕ್ಕಾಗಿ ಕೆಲವರು ಇರ್ತಾರೆ. ಆದ್ರೆ ನಿನ್ನ ಬುದ್ಧಿಯನ್ನು ನೀನು ಬಿಟ್ಟುಕೊಡಬಾರ್ದು. ನೀನು ಬುದ್ಧಿ ಉಳ್ಳಂತ ಮನುಷ್ಯನಾಗಿದ್ರೆ ನಿನ್ನ ಆತ್ಮೀಯ ಜೀವಿತವನ್ನ ಮುಳುಗಿಸುವಂತವರ ವಿಷಯವಾಗಿ ನೀನು ನಿನ್ನ ಒಂದು ಜೀವಿತವನ್ನ ಕ್ರಿಸ್ತನ ಎನ್ನುವಂತ ಬಂಡೆಯ ಮೇಲೆ ಕಟ್ಟಿಕೊಂಡಿದ್ದೆ ಆದ್ರೆ ಖಂಡಿತವಾಗಿ ನೀನು ಮುಳುಗು ಹೋಗೋದಿಲ್ಲ ಪ್ರಿಯರೇ. ನೀನು ಎದ್ದು ನಿಂತುಕೊಳ್ಳುವಂತ ವ್ಯಕ್ತಿಯಾಗಿ. ಯೆರೆಮೀಯ ಒಂಬತ್ತೆಂಟು ಒಂದ್ಸರಿ ಬೇಗನೆ ಓದ್ಬೇಕು. ಅವರ ನಾಲಿಗೆಯು ಕೊಲ್ಲುವ ಬಾಣವಾಗಿದೆ, ಅದು ಸುಳ್ಳನ್ನೇ ಆಡುತ್ತದೆ. ಒಬ್ಬನು ತನ್ನ ನೆರೆಯವನಿಗೆ ಬಾಯಿಂದ ಶುಭವಾಗಲಿ ಎಂದು ಹೇಳಿದರು ತನ್ನ ಹೃದಯದಲ್ಲಿ ಅವನಿಗಾಗಿ ಹೊಂಚು ಹಾಕುತ್ತಾನೆ. ಯೆರೆಮೀಯನ ವಿಷಯವಾಗಿ ದೇವರು ಹೇಳ್ತಾ ಇದ್ದಾರೆ, ಮಾತಾಡ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಅಷ್ಟು ಮಾತ್ರವಲ್ಲದೆ ನಾವು ನೋಡ್ತಾ ಇದ್ದೇವೆ ಹನ್ನೆರಡನೇ ಅಧ್ಯಾಯ ಆರನೇ ವಿಷಯ, ಆರನೇ ವಿಷಯ ಇಲ್ಲಿ ನಾವು ನೋಡ್ತಾ ಇದ್ದೇವೆ. ಹನ್ನೆರಡನೇ ಅಧ್ಯಾಯ ಆರನೇ ವಚನ ಓದ್ರಿ. ನಿನ್ನ ಸಹೋದರರು ನಿನ್ನ ತಂದೆಯ ಮನೆಯವರು ನಿನಗೆ ದ್ರೋಹ ಮಾಡಿರುತ್ತಾರೆ, ಇವರೇ ನಿನ್ನ ಬೆನ್ನಟ್ಟುತ್ತಾ ಕೂಗಿರುತ್ತಾರೆ, ಒಳ್ಳೆ ಮಾತಾಡಿದರೂ ಇವರನ್ನ ನಂಬಬೇಡ. ಅಂತಹ ಒಂದು ಸ್ಥಿತಿಯ ಮಧ್ಯದಲ್ಲಿ ಸಿಲುಕಿಕೊಂಡಿದ್ದಾನೆ ಪ್ರಿಯರು. ಯಾರ್ರೀ? ಯೆರೆಮೀಯ ಪ್ರಿಯರು. ಹಲ್ಲೆಲೂಯಾ. ಒಳ್ಳೆ ಮಾತುಗಳನ್ನು ಮಾತಾಡ್ತಾರೆ, ಮುಂದೆ ಹಿಂದ್ಗಡೆ ಹೋದಾಗ ಭಯಂಕರವಾದ ರೀತಿಯಲ್ಲಿ ಅವರ ವಿಷಯವಾಗಿ ಮಾತಾಡಿಕೊಳ್ತಾ ಇದ್ದಾರೆ ಪ್ರಿಯರೇ. ಹಲ್ಲೆಲೂಯಾ. ಪ್ರೇಸ್. ಪೌಲನು ಕೂಡ ಒಂದು ಸಾರಿ ಹೇಳ್ತಾ ಇದ್ದಾನೆ. ಆ ನೀವು ಎರಡನೇ ಕೊರಿಂಥದವರಿಗೆ ಬರೆದ ಪತ್ರಿಕೆ ಹನ್ನೊಂದನೇ ಅಧ್ಯಾಯ ಇಪ್ಪತ್ತಾರನೇ ವಚನದಲ್ಲಿ ನೋಡುವಂತದ್ದಾದ್ರೆ, ಕೆಲವು ಸಹೋದರರಿಂದ ಕಪಟವಾಗಿ ನಾನು ಕೂಡ ಏನಾದೆ ಭಯಂಕರವಾದಂತಹ ಸ್ಥಿತಿಯ ಕಡೆಗೆ ಹೋದ್ರೆ ಕಪಟ ಸಹೋದರರು ನನ್ನ ಜೀವಿತವನ್ನು ಮುಳುಗಿಸ್ಬೇಕಂತೇಳಿ ಅಂದುಕೊಂಡಿದ್ರು ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಸತ್ಯವೇದ ಸ್ಪಷ್ಟವಾಗಿ ನಮಗೆ ತಿಳಿಸ್ತಾ ಇದೆ. ಅಂತಹ ಮಳೆಗಳು ಕೊಲ್ಲುವಂತ ಮಾತುಗಳನ್ನ ಮಾತಾಡುವಂಥವರು ನಿನ್ನ ಎದುರಿಗೆ ಇದ್ದು ನಿನ್ನ ಜೊತೆಗಾರರಾಗಿ ಇದ್ದು ನಿನ್ನನ್ನ ಬೇರೆ ರೀತಿಯಿಂದ ನೋಡುವಂಥವರು ಪ್ರಿಯರೇ. ಹಲ್ಲೆಲೂಯಾ. ನಿನ್ನ ಸಹೋದರರು ಎಂಬುದಾಗಿ ನಿನಗೇ ದ್ರೋಹ ಮಾಡಿರುತ್ತಾರೆ ಎಂಬುದಾಗಿ ಅಲ್ಲಿ ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ. ಅದಕ್ಕಾಗಿ ಪ್ರಿಯರೇ, ಇಂತಹ ಮಳೆಯಿಂದ ನೀನು ರಕ್ಷಣೆಯನ್ನ ಹೊಂದಿಕೊಳ್ಬೇಕಲ್ಲ. ನಾವು ನೋಡ್ತಾ ಇದ್ದೇವೆ, ಯಾವಾಗ ನೀನು ರಕ್ಷಣೆ ಹೊಂದಿಕೊಳ್ಳೋದಕ್ಕೆ ಸಾಧ್ಯ ಆಗುತ್ತಂತಂದ್ರೆ, ಆ ಅರಣ್ಯಕಾಂಡ ಪುಸ್ತಕ ಹನ್ನೆರಡನೇ ಅಧ್ಯಾಯ ಏಳನೇ ವಚನ ನೀವು ನೋಡಿದ್ದೆ, ಅದರಲ್ಲಿ ದೇವರು ಸಾಕ್ಷಿ ಕೊಡ್ತಾ ಇದ್ದಾನೆ ಮೋಶೆಯ ವಿಷಯವಾಗಿ. ಮೋಶೆಯು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು, ನನ್ನ ಸೇವಕನಾದ ಮೋಶೆ ಅಂಥವನಲ್ಲ, ಅವನು ನನ್ನ ಮನೆಯಲ್ಲೆಲ್ಲ ನಂಬಿಗಸ್ತನು, ಅವನ ಸಂಗಡ ನಾನು ಗೂಢವಾಗಿಲ್ಲ ಪ್ರತ್ಯಕ್ಷದಲ್ಲಿ ಸ್ಪಷ್ಟವಾಗಿಯೇ ಮಾತಾಡ್ತೇನೆ ಎಂಬುದಾಗಿ. ಹಲ್ಲೆಲೂಯಾ. ಇಲ್ಲಿ ದೇವರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ, ಸತ್ಯವೇದ ಹೇಳ್ತಾ ಇದೆ, ಇಂತಹ ಮಳೆಗಳು ನಿನ್ನ ಆತ್ಮಿಕ ಜೀವಿತವನ್ನು ಮುಳುಗಿಸಬಹುದು. ಕೆಲವರು ಮಾತಾಡ್ತಾ ಇರ್ಬೋದು, ನಿನ್ನ ಭಕ್ತಿಯ ಜೀವಿತದ ಕುರಿತಾಗಿ ನೀನು ಕೆಳಮಟ್ಟಕ್ಕೆ ಇಳಿದು ಹೋಗ್ಬೇಕಂತೇಳಿ, ಯೇಸು ಸ್ವಾಮಿ ಕುರಿತಾಗಿ ಹಂಗ ಹಿಂಗ ಅದು ಇದು ಅಂತೇಳಿ ನಿನಗೆ ಹೇಳಿದಾಗ ಅವರ ಮಾತುಗಳನ್ನ ಕೇಳಿ ನೀನು ಒಂದು ವೇಳೆ ಬಿದ್ದು ಹೋದಂತ ಸ್ಥಿತಿಗೆ ಹೋದ್ರೆ ನೀನ್ ಏನಾಗ್ತೀಯಾ? ಉಸುಗಿನ ಮೇಲೆ ಮನೆಯನ್ನ ಕಟ್ಟಿಕೊಂಡಂತ ವ್ಯಕ್ತಿಯಾಗಿರ್ತೀಯ. ಹಲ್ಲೆಲೂಯಾ.
ಪ್ರೈಸ್. ಅದಕ್ಕಾಗಿ ದೇವರು ಸ್ಪಷ್ಟವಾಗಿ ಹೇಳಿದ್ರು. ಯಾಕಂದ್ರೆ ದೇವರಿಗೆ ಎಲ್ಲ ಗೊತ್ತು. ಯಾಕಂದ್ರೆ ಆತನು ಸರ್ವಜ್ಞಾನಿಯಾದಂತ ದೇವರಾಗಿದ್ದಾನೆ. ಹಿಂದೆ ಮುಂದೆ ಮತ್ತೆ ಈಗ ಎಲ್ಲವೂ ಕೂಡ ಆತನಿಗೆ ಏನಾಗಿದೆ ರೀ? ಗೋಚರವಾಗಿದೆ ಪ್ರಿಯರೇ. ಅದಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಮೊದಲನೇದಾಗಿ ಮಳೆ ಕೆಡಿಸ್ಬೇಕಂತ ಬಂತು. ಎರಡನೇದಾಗಿ ನಿನ್ನ ಭಕ್ತಿ ಜೀವಿತವನ್ನು ಹಾಳು ಮಾಡುವಂತವ್ರು ಯಾರ್ರೀ? ಭಕ್ತಿಹೀನರು. ಹಳ್ಳಗಳು ಅಂದ್ರೆ ಯಾವುದಕ್ಕೆ ಸಾದೃಶ್ಯ? ಭಕ್ತಿಹೀನರು. ಯೆಶಾಯನ ಪ್ರವಾದನ ಗ್ರಂಥ ಐವತ್ತೇಳನೇ ಅಧ್ಯಾಯ ಇಪ್ಪತ್ತನೇ ವಚನ ನೀವು ಓದಿದ್ದೆ ಆದ್ರೆ ಸತ್ಯವೇದ ಈ ರೀತಿಯಾಗಿ ಹೇಳುತ್ತೆ, ದುಷ್ಟರಾದರೋ ಅಲ್ಲ ಕಲ್ಲೋಲವಾದ ಸಮುದ್ರದಂತೆ ಇದ್ದಾರೆ, ಅದು ಸುಮ್ಮನಿರದು, ಅದರ ತೆರೆಗಳು ಕೆಸರನ್ನ ಬುರುದೆಯನ್ನ ಕಾರುತ್ತಲಿರುತ್ತವೆ, ದುಷ್ಟರಿಗೆ ಸಮಾಧಾನವೇ ಇಲ್ಲವೆಂದು ನನ್ನ ದೇವರು ನುಡಿಯುತ್ತಾನೆ ಎಂಬುದಾಗಿ. ಹಲ್ಲೆಲೂಯಾ. Praise the Lord. ಎರಡನೇದಾಗಿ ಹಳ್ಳಗಳು ಅಂದ್ರೆ ಭಕ್ತಿಹೀನರು ಪ್ರಿಯರು. ಈ ಭಕ್ತಿಹೀನರು ಏನ್ ಮಾಡ್ತಾರೆ? ನಿನ್ನನ್ನ ಮುಳುಗಿಸ್ಬೇಕಂತೇಳಿ ಕಾದುಕೊಂಡು ಕೂತ್ಕೊಂಡಿರ್ತಾರೆ ಪ್ರಿಯರೇ. ಹಲ್ಲೆಲೂಯಾ. ಆ ಕೀರ್ತನೆಗಳ ಪುಸ್ತಕ ಹದಿನೆಂಟನೇ ಅಧ್ಯಾಯ ನಾಲ್ಕನೇ ಹದಿನೆಂಟನೇ ಕೀರ್ತನೆ ನಾಲ್ಕನೇ ವಚನದಲ್ಲಿ ನೀವು ನೋಡಿದೆ ಆದ್ರೆ ಅಲ್ಲಿ ದಾವೀದನು ಬರಿತಾ ಇದ್ದಾನೆ, ಹೇಳ್ತಾ ಇದ್ದಾನೆ ಒಂದು ವಿಷಯ ಪ್ರಿಯರೇ.
ಮೃತ್ಯು ಪಾಶಗಳನ್ನು ಸುತ್ತಿಕೊಂಡು
ಮೃತ್ಯು ಪಾಶಗಳು ನನ್ನನ್ನು ಸುತ್ತಿಕೊಂಡವು, ನಾಶ ಪ್ರವಾಹವು ನನ್ನನ್ನು ನಡುಗಿಸಿತು. ಹಲ್ಲೆಲೂಯಾ. Praise the Lord. ಈ ರೀತಿಯಾಗಿ ಭಕ್ತಿಹೀನರ ಮಧ್ಯದಲ್ಲಿರುವಂತ ದಾವೀದನು. ಹಲ್ಲೆಲೂಯಾ. ಭಕ್ತಿಹೀನರು ಏನ್ ಮಾಡ್ತಾ ಇದ್ದಾರೆ? ನಿನಗೆ ಹ್ಮ್, ನಿನ್ನನ್ನು ಮುಳುಗಿಸಬೇಕಂತೇಳಿ ಹಳ್ಳಗಳೋಪಾದಿಯಲ್ಲಿ ನಿನ್ನ ಬಳಿಗೆ ಬರುವಂತವರಾಗಿರ್ತಾರೆ ಪ್ರಿಯರೇ. ಅದಕ್ಕಾಗಿ ದೇವ್ರ ವಾಕ್ಯ ಹೇಳ್ತದೆ, ಸತ್ಯವೇದ ಹೇಳ್ತಾ ಇದೆ, ಅವ್ರಿಗೂ ಸಮಾಧಾನ ಇರಲ್ಲ, ನಿಮಗೂ ಕೂಡ ಸಮಾಧಾನ ಇರಲಾರದ ಸ್ಥಿತಿಯಲ್ಲಿ ಅವ್ರು ಏನ್ ಮಾಡ್ತಾರೆ? ಕರೆದುಕೊಂಡು ಹೋಗ್ತಾ ಇರ್ತಾರೆ. ಅದಕ್ಕಾಗಿ ದೇವ್ರ ವಾಕ್ಯದಲ್ಲಿ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಲೋಟನ ಸಮೀಪಕ್ಕೆ ಅಲ್ಲಿ ಸೊದೊಮ ಗೊಮೋರ ಪಟ್ಟಣಕ್ಕೆ ಬಂದಂತ ಆ ದುಷ್ಟ ಜನರು ಲೋಟನ ಕುಟುಂಬವನ್ನು ಮುಳುಗಿಸ್ಬಿಡ್ಬೇಕಂತೇಳಿ, ಅಕ್ರಮ ನಡೆಸ್ಬೇಕಂತೇಳಿ ಬಂದಂತ ಸಮಯದಲ್ಲಿ ಅವರ ಸಂಗಡ ಯಾರಿದ್ರಂತೆ? ದೂತರಿದ್ದ ಕಾರಣಕ್ಕಾಗಿ ಅವರಿಗೆ ಕಣ್ಣು ಕಾಣಲಾರದ ಸ್ಥಿತಿ ಉಂಟಾಗಿ ಅವರು ಅಲ್ಲಿಯೇ ತಡವರಿಸಿ ತಮ್ಮ ತಮ್ಮ ಮನೆಗಳಿಗೆ ಹೊರಟು ಹೋಗ್ಬಿಟ್ರು ಪ್ರಿಯರೇ. ಭಕ್ತಿಹೀನರು ನಿನ್ನ ಮೇಲೆ ಮುಕ್ಕರಿಸಿ ನಿನ್ನ ಮೇಲೆ ನಿನ್ನ ಭಕ್ತಿಯನ್ನು ಹಾಳು ಮಾಡ್ಬೇಕು, ನಾಶ ಮಾಡ್ಬೇಕಂತೇಳಿ ಬರುವಂತವರಾಗಿರ್ತಾರೆ. ಆ ಭಕ್ತಿಹೀನರಿಂದ ನಿನ್ನನ್ನು ನೀನು ರಕ್ಷಿಸಿಕೊಳ್ಬೇಕಾದ್ರೆ ನಿನ್ನ ಮನೆ ಬಂಡೆಯ ಮೇಲೆ ಇರಬೇಕು ಪ್ರಿಯರೇ. ಹಲ್ಲೆಲೂಯಾ. ನಾವು ನೋಡ್ತಾ ಇದ್ದೇವೆ, ಮೂರನೇದಾಗಿ ಏನ್ ಬಂತಂತೆ? ಗಾಳಿ ಬಡಿಯಿತು, ನಾಲ್ಕು ದಿಕ್ಕಿನಿಂದ ಬಿರುಗಾಳಿ. ಹಲ್ಲೆಲೂಯಾ. ಆ ಗೇಳ್ ಗಾಳಿ ಎನ್ನುವಂಥದ್ದು ಕೇಡಿಗೆ ಸೂಚನೆಯಾಗಿದೆ ಪ್ರಿಯರೇ. ಯೋಬನ ಪುಸ್ತಕ ಮೊದಲನೇ ಅಧ್ಯಾಯ ಹತ್ತೊಂಬತ್ತನೇ ವಚನದಲ್ಲಿ ನೀವು ನೋಡಿದ್ದೆ ಆದ್ರೆ ಅಲ್ಲಿ ನಾಲ್ಕು ದಿಕ್ಕುಗಳಿಂದ ಬಂದಂತ ಗಾಳಿ ಯೋಬನ ಮಕ್ಕಳು ಔತಣ ಕೂಟವನ್ನು ಏರ್ಪಾಟು ಮಾಡಿದ ಸಮಯದಲ್ಲಿ ಆ ಗಾಳಿ ಒಳಗಡೆ ಬಂದ ಕಾರಣಕ್ಕಾಗಿ ಆ ಮನೆ ದಡಮ್ಮನೆ ಕಡ್ಕೊಂಡು ಬಿದ್ದು ಯೋಬನ ಎಲ್ಲಾ ಮಕ್ಕಳು ಸೊಸೆಯಂದ್ರು ಅಳಿಯಂದ್ರು ಏನಾದ್ರಂತೆ ಸತ್ತು ಹೋದ್ರು ಪ್ರಿಯರೇ. ಹಲ್ಲೆಲೂಯಾ. ಇಲ್ಲ ಅವ್ರು ನೋಡ್ತಾ ಇದೆ, ದೇವ್ರ ವಾಕ್ಯ ಹೇಳ್ತಾ ಇದೆ, ಆ ಗಾಳಿ ಭಯಂಕರವಾದಂತ ಕೇಡಿಗೆ ಸೂಚನೆಯಾದಂತ ಆ ಗಾಳಿಯಿಂದ ನಿನ್ನನ್ನು ನೀನು ರಕ್ಷಣೆ ಮಾಡಿಕೊಳ್ಬೇಕಾದ್ರೆ ನಿನಗೆ ಬುದ್ಧಿ ಬೇಕು, ನೀನು ಬುದ್ಧಿವಂತನು ಆಗಬೇಕು. ಹಲ್ಲೆಲೂಯಾ. ಆ ಒಂದು ಕೇಡಿನ ಸೂಚನೆ ಬಂತು ಯಾರಿಗೆ? ನೋಹನಿಗೆ. ಈ ಒಂದು ಭೂಮಿಯ ಮೇಲೆ ಕೇಡು ಬರ್ಲಿಕ್ಕಿದೆ ಎಂಬುದಾಗಿ ಸೂಚನೆಯನ್ನು ಪಡೆದುಕೊಂಡಂತ ನೋಹ ನಾವೆಯನ್ನ ಕಟ್ಟಿ ತನ್ನನ್ನ ತನ್ನ ಕುಟುಂಬವನ್ನ ಏನ್ ಮಾಡಿದಂತೆ? ಸಂರಕ್ಷಣೆ ಮಾಡಿದ, ಕಾಪಾಡಿಕೊಂಡ. ಕೇಡಿನಿಂದ ಏನ್ ಮಾಡಿದ? ಕಾಪಾಡಿಕೊಂಡ. ಪ್ರಿಯರೇ, ಸಹೋದರ ಸಹೋದರಿ, ಇವತ್ತಿನ ದಿವಸ ನೀನು ಕೂಡ ಈ ಬುದ್ಧಿವಂತ ಮನುಷ್ಯನಾಗಬೇಕಾದ್ರೆ ನಿನ್ನ ಒಂದು ಜೀವಿತ ಯೇಸುವಿನ ಮಾತುಗಳ ಮೇಲೆ, ಯೇಸು ಕ್ರಿಸ್ತನೆನ್ನುವಂತ ಬಂಡೆಯ ಮೇಲೆ ನಿನ್ನ ಜೀವಿತ ನೀನೇನ್ ಮಾಡ್ಬೇಕು? ಕಟ್ಟಿಕೊಳ್ಳಬೇಕು. ಮೊದಲನೇದಾಗಿ ನಾವು ನೋಡಿದ್ವಿ, ಬುದ್ಧಿಹೀನತೆ ಸೌಲನನ್ನ ನಾಶನದ ಕಡೆಗೆ ನಡೆಸಿಕೊಂಡು ಹೋಯಿತು. ಎರಡನೇದಾಗಿ ಅಬಿಗೈಲಳು ಬುದ್ಧಿವಂತೆಯಾದ ಕಾರಣಕ್ಕಾಗಿ ತನ್ನ ಯಜಮಾನನನ್ನ, ತನ್ನ ಕುಟುಂಬದವರನ್ನ ಆಕೆ ಕಾಪಾಡಿಕೊಂಡ್ಲು. ಮೂರನೇದಾಗಿ ಬುದ್ಧಿವಂತ ಮನುಷ್ಯನಿಗೆ ಎದುರಾಗಿರ್ತಕ್ಕಂಥ ಈ ಸವಾಲುಗಳನ್ನ ಆತನು ತನ್ನ ಬುದ್ಧಿಯನ್ನು ಉಪಯೋಗಿಸಿ ಕ್ರಿಸ್ತನೆನ್ನುವಂತ ಬಂಡೆಯ ಮೇಲೆ ಕಟ್ಟಿಕೊಂಡ ಕಾರಣಕ್ಕಾಗಿ ಇವೆಲ್ಲ ಬಂದರೂ ಕೂಡ ಆ ವ್ಯಕ್ತಿ ಏನಾಗಲಿಲ್ಲಂತೆ? ಕೆಳಗಡೆ ಬೀಳಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ, ಪ್ರೇಸ್. ಅದಕ್ಕಾಗಿ ಪ್ರಿಯರೇ, ದೇವರ ವಾಕ್ಯ ಹೇಳ್ತಾ, ಸತ್ಯವೇದ ಹೇಳ್ತಾ ಇದೆ, ಇಲ್ಲಿ ಇರ್ತಕ್ಕಂಥ ದೇವರ ಮಾತುಗಳ ಮೇಲೆ ನಿಮ್ಮ ಭಕ್ತಿಯನ್ನು ನೀವೇನ್ ಮಾಡ್ಬೇಕು? ಕಟ್ಟಿಕೊಳ್ಳಬೇಕು. ಕೆಲವರು ದೇವರ ವಾಕ್ಯವನ್ನು ಏನ್ ಮಾಡಲ್ಲ? ಗ್ರಹಿಸೋದಿಲ್ಲ, ಕೇಳೋದಿಲ್ಲ. ಇಲ್ಲಿ ಕೇಳಿ ಇಲ್ಲೇ ಬಿಟ್ಟು ಬಿಡ್ತಾರೆ. ಅದನ್ನ ಕೈಕೊಂಡು ನಡೆಯೋದಕ್ಕೆ ಇಷ್ಟ ಪಡೋದಿಲ್ಲ ಪ್ರಿಯರೇ. ಅದಕ್ಕಾಗಿ ದೇವರ ವಾಕ್ಯ ಹೇಳ್ತಾ ಇದೆ, ಸತ್ಯವೇದ ಹೇಳ್ತಾ ಇದೆ, ಇವತ್ತಿನ ದಿವಸವಾದ್ರೆ ನೀನ್ ಏನ್ ಮಾಡ್ಬೇಕು? ಬುದ್ಧಿವಂತ ಮನುಷ್ಯನಾಗಿ ಬದಲಾವಣೆ ಆಗಬೇಕು ಪ್ರಿಯರೇ. Hallelujah, praise.